ನಮಸ್ಕಾರ ವೀಕ್ಷಕರೇ, ಹಸಿರು ಹೊನ್ನು ಸಂಚಿಕೆಯ ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಮಂಜುಳಾ ಕೃಷ್ಣಕುಮಾರ್. ಜಾಗತಿಕ ತಾಪಮಾನ ಹೆಚ್ಚಾಗ್ತಿರೋ ಹಿನ್ನೆಲೆಯಲ್ಲಿ ಇದೀಗ ಇಡೀ ವಿಶ್ವವೇ ತಲ್ಲಣಗೊಂಡಿದೆ. ಅದರಲ್ಲೂ ಜನಸಂಖ್ಯೆ ಹೆಚ್ಚಿರುವ ರಾಷ್ಟ್ರಗಳಲ್ಲಂತೂ ಹಸಿರನ್ನ ಕಡಿದು ನಗರಗಳ ನಿರ್ಮಾಣ ಮಾಡ್ತಿರೋದ್ರಿಂದ ಪರಿಸರ ವ್ಯವಸ್ಥೆಯಲ್ಲಿ ಅಲ್ಲೋಲ ಕಲ್ಲೋಲ ಆಗಿದೆ ಅಂದರೆ ತಪ್ಪಾಗ್ಲಾರ್ದು. ಇದೀಗ ಎಚ್ಚೆತ್ತುಕೊಂಡಿರುವ ರಾಷ್ಟ್ರಗಳು ಪರಿಸರ ಉಳಿವಿಗಾಗಿ ಹೆಜ್ಜೆಯನ್ನ ಹಾಕ್ತಾ ಇದ್ದಾರೆ. ಅದರಲ್ಲಿ ಬಹಳಷ್ಟು ಯೋಜನೆಗಳನ್ನು ಕೂಡ ಹಾಕ್ಕೊಳ್ತಾ ಇದ್ದಾರೆ. ಆ ಯೋಜನೆಗಳಲ್ಲಿ ನಗರ ಹಸಿರೀಕರಣ ಕೂಡ ಒಂದು. ಈ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಬಿ ಎಲ್ ಜಿ ಸ್ವಾಮಿಯವರು. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಧನ್ಯವಾದಗಳು. ನಮಸ್ತೆ.
ಇದೀಗ ನಾವು ನೋಡ್ತಾ ಇರೋ ಹಾಗೆ ನಮ್ಮ ಕಾಲಘಟ್ಟದಲ್ಲಿ ನಾವು ಬಹಳಷ್ಟು ಪರಿಸರವನ್ನು ದುರುಪಯೋಗ ಪಡಿಸಿಕೊಂಡು ಬಹಳಷ್ಟು ಪರಿಸರವನ್ನು ಹಾಳುಗೆಡವಿ ಇದೀಗ ನಮ್ಮ ಮುಂದಿನ ಪೀಳಿಗೆಗೆ ಒಂದು ಪರಿಸರವನ್ನು ಉಳಿಸ್ಲಿಕ್ಕಾಗಿ ಬಹಳಷ್ಟು ಒಂದು ಅನಿವಾರ್ಯತೆಯನ್ನು ಹುಟ್ಟು ಹಾಕಿದೀವಿ ಅಂದರೆ ತಪ್ಪಾಗ್ಲಾರ್ದು. ಅಂದರೆ ಪರಿಸರವನ್ನು ಉಳಿಸಲೇಬೇಕು ಮುಂದೆ ಅನ್ನೋ ಜವಾಬ್ದಾರಿಯನ್ನು ಕೊಡೋ ಅನಿವಾರ್ಯತೆಯನ್ನು ಹುಟ್ಟು ಹಾಕಿದ್ದೀವಿ. ಅದರಲ್ಲಿ ಈಗ ನಾವು ಎಚ್ಚೆತ್ಕೊಂಡು ಬಹಳಷ್ಟು ಯೋಜನೆಗಳನ್ನು ಕೈಗೊಳ್ತಾ ಇದ್ದೀವಿ. ಅದರಲ್ಲಿ ನಗರ ಹಸಿರೀಕರಣ ಕೂಡ ಒಂದು. ಈ ಬಗ್ಗೆ ಒಂದು ನಗರ ಹಸಿರೀಕರಣ ಅಂದರೆ ಏನು ಅಂತ ಮೊದಲಿಗೆ ಒಂದು ತಿಳಿಸ್ಕೊಡಿ ಸರ್. ಮತ್ತು ಇದರಿಂದ ಏನು ಉಪಯೋಗ, ಯಾವ ರೀತಿಯ ಅನುಕೂಲವನ್ನು ನಾವು ಪಡಿಬಹುದು?
ಇತ್ತೀಚಿನ ಕಾಲದಲ್ಲಿ ವಿದ್ಯಾಭ್ಯಾಸ ಆದ ನಂತರ ಹಾಗೂ ಒಂದು ಉದ್ಯೋಗನ ಆರಿಸ್ಕೊಂಡು ಬದುಕು ಕಟ್ಕೊಳ್ಳೋಕ್ಕೋಸ್ಕರ ನಗರದ ಕಡೆ ಎಲ್ಲ ಜನರು ವಲಸೆ ಬರ್ತಾ ಇದ್ದಾರೆ. ಈ ನಗರಗಳು ಅವನ್ನ ತುಂಬು ಹೃದಯದಿಂದ ಸ್ವಾಗತಿಸ್ತಾ ಇದೆ. ಇಲ್ಲಿ ಬಂದು ಅವರು ಬದುಕು ಕಟ್ಟೋದಕ್ಕೆ ಬಹಳ ಶ್ರಮ ಪಡ್ತಾರೆ, ಬಹಳ ಒಂದು ತುಡಿತದಲ್ಲಿರ್ತಾರೆ. ಸ್ವಲ್ಪ ಅವರು ಏನು ಸಂಪಾದನೆಯನ್ನು ಅವರು ಕಂಡುಕೊಂಡ ನಂತರ ಸುತ್ತಲಿನ ಪರಿಸರನ ನೋಡಲಿಕ್ಕೆ ಶುರು ಮಾಡ್ತಾ ಇದ್ದಾರೆ. ಆವಾಗ ಅವ್ರಿಗೆ ಕಾಣ್ತಾ ಇರೋದು ಒಂದೇ, ನಾವು ನಮ್ಮ ಪರಿಸರನ ಹಾಳು ಮಾಡಿ ಇಲ್ಲಿ ಬಂದಿದ್ದೀವಿ ಅಂತ. ಒಂದು, ಅವರು ಗ್ರಾಮೀಣ ಪ್ರದೇಶದಿಂದ ಬಂದವರಾದರೆ ಅವರು ಸುತ್ತ ಒಳ್ಳೆಯ ಪರಿಸರದಲ್ಲಿ, ಉತ್ತಮ ಪರಿಸರದಲ್ಲಿ ಪರಿಸರದಲ್ಲಿ ಇದ್ದಂಥವರಾಗಿರ್ತಾರೆ. ಅವರು ಇಲ್ಲಿ ಬಂದಾಗ ನಗರದಲ್ಲಿ ಇಲ್ಲಿ ದುಡಿಮೆ ಇದೆ, ನನಗೆ ಆ ಒಂದು ನೆಮ್ಮದಿ ಜೀವನ ಇಲ್ಲ ಅನ್ನೋದು ಒಂದು ಅರಿವಾಗತ್ತೆ. ಈ ನಗರ ಪ್ರದೇಶಗಳಲ್ಲೇ ಇದ್ದಂಥವರು ಅವ್ರಿಗೂ ಕೂಡ ಒಂದು ಅರಿವಾಗುತ್ತೆ, ಈ ಒಂದು ವೇಗವಾಗಿ ಬೆಳೀತಾ ಇರೋ ನಗರ ಅದರ ಸ್ವರೂಪನ ಕಳ್ಕೊತಾ ಇದೆ, ಹಿಂದೆ ನಾವಿದ್ದಂಥ ವಾತಾವರಣ ಬದಲಾಗಿದೆ ಅಂತ ಹೇಳಿ ಅವ್ರಿಗೂ ಕೂಡ ಒಂದು ಆತಂಕ ಎಲ್ಲರಲ್ಲೂ ಮೂಡಿದೆ. ಈಗಿನ ಕಾಲಘಟ್ಟದಲ್ಲಿ ಪರಿಸರ ಉಳಿಸೋದು ಹಾಗೂ ಪರಿಸರ ಸಂರಕ್ಷಣೆ ಮತ್ತು ಉತ್ತಮ ಒಂದು ಹಸಿರು ಹಸಿರು ನಗರವನ್ನು ಸ್ಥಾಪನೆ ಮಾಡಲಿಕ್ಕೆ, ಅದನ್ನು ಕಟ್ಟಲಿಕ್ಕೆ ಎಲ್ಲರೂ ಒಂದು ಕಾರ್ಯಕ್ರಮನ ರೂಪಿಸ್ತಾ ಇದ್ದಾರೆ. ಎಲ್ಲರ ಮನಸ್ಸಿನಲ್ಲೂ ಕೂಡ ಅದು ಇದೆ. ನಾವು ಈ ನಗರದ ಒಂದು ಇತಿಹಾಸ ನೋಡೋದಾದರೆ ಹಿಂದೆಯೇ ಜನರಿಗೆ ಅನಿಸಿತ್ತು ಅನಿಸುತ್ತೆ, ಮುಂದೆ ಈ ನಗರ ಒಂದು ಆರ್ಟಿಫಿಷಿಯಲ್ ಪರಿಸರದ ಒಂದು ನಿರ್ಮಾಣ ಆಗುತ್ತೆ ಅನ್ನೋ ಒಂದು ಉದ್ದೇಶ ಇತ್ತು ಅಂತ ಕಾಣುತ್ತೆ. ಆದ್ದರಿಂದ ಹೈದರಾಲಿ ಕಾಲದಲ್ಲೇ ಲಾಲ್ಬಾಗ್ ಹಾಗೂ ಸುಮಾರೊಂದು ಏಯ್ಟೀನ್ ಸಿಕ್ಸ್ಟೀಸ್ನಲ್ಲಿ ಕಬ್ಬನ್ ಪಾರ್ಕ್ ನಂತರ ಒಂದು ಬೃಹತ್ ಉದ್ಯಾನವನಗಳನ್ನು ನಿರ್ಮಿಸಲಾಗಿತ್ತು. ಈಗಲೂ ಸಹಿತ ನಾವು ಹಸಿರೀಕರಣ ಅಂತ ಒಂದು ನೋಡೋದಾಯಿತು ಅಂತಂದರೆ ಉದ್ಯಾನಗಳಲ್ಲಿ ಮೀಸಲಾಗಿದೆ. ಬೆಳಿಗ್ಗೆ ಎದ್ದಿದ ತಕ್ಷಣ ಮೊದಲು ಎಲ್ಲರೂ ವಾಕಿಂಗ್ ಮಾಡೋದನ್ನು ಒಂದು ಅವರ ಒಂದು ದೈನಂದಿನ ಒಂದು ಕಡ್ಡಾಯ ಚಟುವಟಿಕೆ ಅಂತ ಇಟ್ಕೊಂಡಿದ್ದಾರೆ. ಏಕೆಂದರೆ ನಮ್ಮ ಜೀನ್ಸ್ನಲ್ಲೇ ಇದೆ, ನಮಗೆ ಉತ್ತಮ ಆಮ್ಲಜನಕ ಬೇಕು, ಉತ್ತಮ ಗಾಳಿ ಬೇಕು, ಹಾಗೂ ಒಂದು ಕಣ್ಣಿಗೆ ತಂಪಾದ ಹಸಿರು ಬೇಕು ಅನ್ನೋದು ನಮ್ಮ ಜೀನ್ಸ್ ಕೇಳ್ತಾ ಇರುತ್ತೆ. ಹಸಿವು ನಮಗೆ ಹೇಗೆ ಆಯಾಸಕ್ಕೋಸ್ಕರ ಹಸಿವಾಗುತ್ತೋ, ದಾಹಕ್ಕೋಸ್ಕರ ನೀರು ಬೇಕು ಅನಿಸುತ್ತೋ, ನಮ್ಮ ಬದುಕಿಗೆ ಹಸಿರಿನ ಒಂದು ಒಡನಾಟ ಬೇಕು ಅಂತ ಅನ್ಸೋದ್ರಿಂದನೇ ಈಗ ಪ್ರತಿಯೊಬ್ಬರು ಅಟ್ಲೀಸ್ಟ್ ದಿನದಲ್ಲಿ ಒಂದು ಅರ್ಧ ಗಂಟೆನಾದರೂ ಉದ್ಯಾನವನಗಳಲ್ಲಿ ಗಿಡ ಮರಗಳ ಜೊತೆ ಕಾಲ ಕಳೀಲಿಕ್ಕೆ ಇಷ್ಟಪಡ್ತಾರೆ. ಈ ನಮ್ಮ ಬೆಂಗಳೂರಿನಲ್ಲಿ ನೋಡೋದಾದರೆ ಯಾವುದೇ ಏರಿಯಾದಲ್ಲಿ ಹೋದರೂ ಸಹಿತ ನಮಗೆ ಉದ್ಯಾನವನಗಳು ಕಾಣಸಿಗುತ್ತೆ. ನಾವು ಈಗ ಹಸಿರನ್ನು ಉದ್ಯಾನವನಗಳಿಗೆ ಮಾತ್ರ ಸೀಮಿತ ಮಾಡಿ ಇಟ್ಕೊಂಡಿದ್ದೀವಿ. ಬೆಂಗಳೂರಿನಲ್ಲಿ ನಗರ ಬೆಳೆದಂಗೆಲ್ಲ ಸುಮಾರು ನೈನ್ಟೀನ್ ಏಯ್ಟೀಸಲ್ಲಿ ರಸ್ತೆ ಬದಿ ಗಿಡಗಳನ್ನು ನೆಡೋಂದು ಒಂದು ಕಾರ್ಯಕ್ರಮಗಳು ಉಟ್ಕೊಂತು. ಯಾವುದೇ ಲೇಔಟ್ ಈಗಲೂ ಕೂಡ ಹೊಸ ಲೇಔಟ್ ಆಯಿತು ಅಂತಂದರೆ ಅದರಲ್ಲಿ ಒಂದು ಗಿಡ ಮರಗಳನ್ನು ನೆಡೋದು ಕಂಪಲ್ಸರಿ ಇರುತ್ತೆ. ಆನಂತರ ಮನೆಗಳು ಕಟ್ಟೋಕ್ಕೆ ಸ್ಟಾರ್ಟ್ ಆದ ನಂತರ ಆ ಮರಗಳನ್ನ ತೆರವುಗೊಳಿಸ್ತಾರೆ. ಗಾಡಿಗಳನ್ನ ನಿಲ್ಲಿಸ್ಕೊಳ್ಳೋದಕ್ಕೆ ಮತ್ತು ಇತರ ಉಪಯೋಗಕ್ಕೆ ಎಲ್ಲ ಆ ಮರ ಅವ್ರಿಗೆ ಅಡ್ಡ ಆಗುತ್ತೆ. ಕೆಲವು ದಿನಗಳ ನಂತರ ಅವರ ಮಾನಸಿಕ ಒಂದು ತೊಳಲಾಟ ಜಾಸ್ತಿಯಾಗಿ, ಇಲ್ಲ ಇಲ್ಲಿ ಮರ ಇರಬೇಕಿತ್ತು ಅಂತ ಒಂದು ಯೋಚನೆ ಅವ್ರಿಗೆ ಬರುತ್ತೆ. ಬೆಂಗಳೂರಿನ ಜನ ಹಸಿರಿಗೆ ಬಹಳ ಪ್ರಾಮುಖ್ಯತೆ ಕೊಡ್ತಾರೆ. ಯಾರೇ ಆಗಲಿ ಇಲ್ಲಿ ಲಕ್ಷಾಂತರ ಮರಗಳಿದೆ, ಇದ್ರೂ ಸಹಿತ ಒಂದು ಕೊಂಬೆ ಕಡಿದ್ರೂ ಸಹಿತ ಯಾರೂ ಸಹಿಸೋದಿಲ್ಲ.
ಹ್ಮ್
ಬೇರೆ ಏನೇ ಒಂದು ಅಪರಾಧ ಆದರೂ ಕೂಡ ನೋಡ್ಕೊಂಡು ಸುಮ್ಮನೆ ಹೋಗ್ಬಿಡ್ತಾರೆ. ಒಂದು ಟ್ರಾಫಿಕ್ ವೈಲೇಷನ್ ಆದರೆ ಅಥವಾ ಬೇರೆ ಯಾವುದಾದ್ರು ಸಣ್ಣ ಪುಟ್ಟ ಅಪರಾಧಗಳಾದರೆ ಜನ ಸಹಿಸ್ಕೋತಾರೆ. ಆದರೆ ಹಸಿರಿನ ಮೇಲೆ ದೌರ್ಜನ್ಯ ಆದಾಗ, ಮರಗಳನ್ನು ಗಿಡಗಳನ್ನು ಕಡಿದಾಗ ಯಾರೂ ಕೂಡ ಸಹಿಸೋದಿಲ್ಲ.
ಹ್ಮ್
ಯಾವುದೋ ಒಂದು ಮುರಿದಿದ್ದ ಕೊಂಬೆ ಇದ್ದರೂ ಕ ಸಹಿತ ನಮಗೆ ಕಂಪ್ಲೇಂಟ್ ಮಾಡ್ತಾರೆ.
ಹ್ಮ್
ಅಷ್ಟು ಈಗ ಜನರಲ್ಲಿ ಹಸಿರಿನ ಬಗ್ಗೆ ಒಂದು ಒಲವು ಮೂಡಿದೆ.
ಸೊ ನೀವು ಈಗ ಬಿ ಬಿ ಎಂ ಪಿಯಿಂದ ನಗರ ಹಸಿರೀಕರಣದಲ್ಲಿ ಯೋಜನೆಯಲ್ಲಿ ಯಾವ ರೀತಿ ಸಸ್ಯ ಪ್ರಭೇದಗಳನ್ನು ನೀವು ಆಯ್ಕೆ ಮಾಡ್ಕೊಳ್ತೀರಾ? ಅಂದರೆ ಇಂಥದ್ದೇ ಒಂದು ಸಸ್ಯ ಪ್ರಭೇದವನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂತ ಏನಾದರೂ ನಿರ್ದಿಷ್ಟವಾಗಿದೆಯಾ ಹೇಗೆ?
ಈಗ ಕೆಲವೊಂದು ರೆಕಮೆಂಡೆಡ್ ಸ್ಪೀಶೀಸ್ ಇದೆ ಅರ್ಬನ್ ಏರಿಯಾಗಳಿಗೆ, ಅಂದರೆ ನಮ್ಮ ನಗರ ಪ್ರದೇಶಗಳಿಗೆ ಕೆಲವೊಂದು ಗುಣಗಳಿರುವಂಥ ಸಸ್ಯಗಳು ಬೇಕಾಗ್ತವೆ.
ಹ್ಮ್
ಮೊದಲು ಅದು ಸ್ವಲ್ಪ ಫಾಸ್ಟ್ ಗ್ರೋಯಿಂಗ್ ಇರಬೇಕು, ಬೇಗ ಬೆಳಿಬೇಕು, ಅದು ಹೂ ಬಿಡುವಂಥದ್ದಾಗಿರಬೇಕು, ಕಣ್ಣಿಗೆ ಮುದ ನೀಡುವಂಥದ್ದು, ಮತ್ತು ಅದು ಸಮಸ್ಯೆಗಳನ್ನು ಕೊಡದೇ ಇರೋವಂಥದ್ದು,
ನಿರ್ವಹಣೆ ಕೂಡ ಸುಲಭವಾಗಿರ್ಬೇಕಾಗ್ತದೆ. ಹ್ಮ್ ಹ್ಮ್
ಸುಲಭವಾಗಿರಬೇಕು, ಆ ಥರದವನ್ನ ಇಷ್ಟಪಡ್ತಾರೆ. ಸೊ ನಾವು ಸುಮಾರು ಏಯ್ಟೀಸಲ್ಲಿ ನಗರ ಹಸಿರೀಕರಣ ಶುರು ಮಾಡಿದಂಥ ಸಂದರ್ಭದಲ್ಲಿ ಗುಲ್ಮೋಹರ್ ಗಿಡಗಳನ್ನ ಹೆಚ್ಚಾಗಿ ನೆಡ್ತಾ ಇದ್ವು.
ಹ್ಮ್ ಹ್ಮ್
ಅದರಿಂದನೇ ಸ್ವಲ್ಪ ಹೆಚ್ಚು ನಮ್ಮ ಹಳೆ ಬೆಂಗಳೂರಿನ ಹೌದು ಸೌಂದರ್ಯ, ಅದನ್ನು ನಾವು ಹಳೆ ಬೆಂಗಳೂರಿನ ಫೋಟೋಗಳನ್ನೆಲ್ಲ ನೋಡಿದಾಗ ಕೆಂಪು ಹೂವಿನ ಗುಲ್ಮೋಹರ್ಗಳು ಎಲ್ಲೆಲ್ಲೂ ಕಾಣಸಿಗುತ್ತೆ.
ಸೌಂದರ್ಯೀಕರಣ ಹೆಚ್ಚಾಗತ್ತೆ. ಹ್ಮ್
ಈಗಲೂ ಸಹಿತ ನಮ್ಮ ಈ ಹಸಿರೀಕರಣದಲ್ಲಿ ನಾವು ಮಾಡ್ತಾ ಇರೋ ಒಂದು ತಪ್ಪು ಅಂತ ಹೇಳೋದಾದರೆ ಈ ಸ್ಪೀಷೀಸ್ ಆಯ್ಕೆಗಳು, ಈ ಒಂದು ಫಾಸ್ಟ್ ಗ್ರೋಯಿಂಗ್ ಮತ್ತು ಫ್ಲವರಿಂಗ್ ಸ್ಪೀಷೀಸ್ ಆಯ್ಕೆಯಲ್ಲಿ ನಾವೆಲ್ಲ ಮ್ಯಾಕ್ಸಿಮಮ್ ಎಕ್ಸಾಟಿಕ್ ಸ್ಪೀಷೀಸ್, ನಮ್ಮ ನೇಟಿವ್ ಅಲ್ಲದಂಥ ಸ್ಪೀಷೀಸ್ಗಳನ್ನು ನಾವು ಜಾಸ್ತಿ ನೆಡ್ತಾ ಇದ್ದೀವಿ.
ಹ್ಮ್ ಅದು ಅದೊಂದು ಹೆಚ್ಚು ಹ್ಮ್ ಹ್ಮ್
ಈಗ ಜನರಿಗೆ ಅದು ತುಂಬ
ಅರಿವು ಮೂಡಿದೆ ಅಂತ ಹೇಳಿ.
ಅರಿ ಅರಿವು ಮೂಡಿದೆ, ಅದು ಒಂದು ಕೊರತೆ ಅಂತ ಕಾಣಿಸ್ತಾ ಇದೆ.
ಹ್ಮ್
ಈಗ ನಾವು ಎಲ್ಲ ನೇಟಿವ್ ಸ್ಪೀಷೀಸ್ನೇ ನೆಡೋವಂಥ ಇದಕ್ಕೆ ಬಂದಿದ್ದೀವಿ.
ಸೊ ಅವುಗಳಿಂದ ಇದಕ್ಕೆ ಥ್ರೆಟ್ ಇರತ್ತೆ ಈಗ ಏನು.
ನಾವು ಹಳೆ ಆ ಥ್ರೆಟ್ ಅಂತ ಅಂದರೆ ಈಗ ನೋಡಿ, ಒಂದು ರಸ್ತೆಯಲ್ಲಿ ಕೆಲವು ಗಿಡಗಳು ಮಾತ್ರ ನೆಡಲಿಕ್ಕೆ ಚಾನ್ಸ್ ಇರುತ್ತೆ.
ಹ್ಮ್ ಚಾನ್ಸ್.
ಆ ಜಾಗದಲ್ಲಿ ನಾವು ಎಕ್ಸಾಟಿಕ್ ಸ್ಪೀಷೀಸ್ ನೆಟ್ಟಾಗ ನೇಟಿವ್ ಸ್ಪೀಷೀಸ್ ನೆಡಲಿಕ್ಕೆ ಜಾಗ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ನಾವು ನೆಡುವಾಗ ಆಯ್ಕೆ ಮಾಡುವಾಗಲೇ ನೇಟಿವ್ ಸ್ಪೀಷೀಸ್ನ ನೆಡುವಂಥ ಈಗ ನಾವು ಎಲ್ಲ ಯೋಜನೆಗಳನ್ನು ನಾವು ರೂಪಿಸ್ಕೊತಾ ಇದ್ದೀವಿ.
ಹ್ಮ್
ತಬುಬಿಯಾ ಅವಲ್ಯಾಂಡ, ಮತ್ತು ರೈನ್ ಟ್ರೀ, ಮತ್ತು ಇದ್ರದ್ದು ನಮ್ಮ ಡೆಲ್ನಿಕ್ಸ್, ಈ ಥರ ಎಲ್ಲ ಒಂದು ಎಕ್ಸಾಟಿಕ್ ಸ್ಪೀಷೀಸನ್ನೇ ನಾವು ಹೆಚ್ಚಿಗೆ ಕಾಣಕ್ಕೆ ಸಿಗೋದು.
ಹ್ಮ್
ನಮ್ಮ ನಗರ ಸುಮಾರು ಒಂದು ಎಪ್ಪತ್ತು ಪರ್ಸೆಂಟ್ ಎಕ್ಸಾಟಿಕ್ ಸ್ಪೀಷೀಸಿಂದಲೇ ತುಂಬೋಗಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಉದ್ಯಾನವನಗಳಲ್ಲಿ ಹೋಯಿತು ಅಂತಂದರೆ ಅಲ್ಲೆಲ್ಲ ರಾಯಲ್ ಪಾಮ್ ಈ ಥರ ಅಲಂಕಾರಿಕ ವೃಕ್ಷಗಳು, ಸಸಿಗಳನ್ನೇ ನಾವು ಹೆಚ್ಚಾಗಿ ಕಾಣುತ್ತೀವಿ.
ಹ್ಮ್ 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 ಹ್ಮ್
ಸೊ ನೇಟಿವಿಟಿ ಅನ್ನೋದಿಲ್ಲ. ನಾವು ಕಳೆದ ಒಂದು ನಾಲ್ಕೈದು ವರ್ಷದಿಂದ ಕೆರೆಗಳಲ್ಲಿ ಹಾಗೂ ಉದ್ಯಾನಗಳಲ್ಲಿ ಗಿಡ ನೆಡೋ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚು ತಗೊತಾ ಇದ್ದೀವಿ.
ಹ್ಮ್
ಇಲ್ಲಿ ನಾವು ಪಕ್ಷಿಗಳಿಗೆ ಆಸರೆ ಆಗುವಂಥ ಹಣ್ಣಿನ ಗಿಡಗಳು, ಆಲ, ಅರಳಿ, ಬೇವು, ಬಿಲ್ವ ಈ ರೀತಿ ನಮ್ಮ ನೇಟಿವ್ ಸ್ಪೀಷೀಸನ್ನು ನಾವು ನೆಡ್ತಾ ಇದ್ದೀವಿ ಒಂದು.
ಹೌದು. ಹ್ಮ್ ಹ್ಮ್
ಸೊ ಬೆಂಗಳೂರಿನ ಒಂದು ಇತಿಹಾಸ ಆದರೆ ಹಳೆ ಬೆಂಗಳೂರು ಕಡೆ ನಾವು ಮಲ್ಲೇಶ್ವರಂ ಆಗಲಿ, ಯಶವಂತಪುರ, ಜಯನಗರ ಈ ಕಡೆ ಎಲ್ಲ ನೋಡ್ತು ಅಂತಂದರೆ ಆವಾಗ ಮನೆಯಲ್ಲಿ ಹಿತ್ತಲು ಕಂಪಲ್ಸರಿ ಇರ್ತಿತ್ತು. ಅಲ್ಲೆಲ್ಲ ಮರಗಳು ಇರ್ತಾಯಿದ್ವು, ಮಾವಿನ ಮರ ಆಗಲಿ, ನೆಲ್ಲಿ ಮರ ಆಗಲಿ, ಸುಮಾರು ಒಂದು ರೇರ್ ಸ್ಪೀಷೀಸ್ ಕೂಡ ಇಲ್ಲಿ ಇರೋದು. ಈಗ ಬೆಂಗಳೂರು ಯಾವ ಮಟ್ಟದಲ್ಲಿ ಬೆಳೀತಿದೆ ಅಂತಂದರೆ ಅದರ ಏನು ನೇಟಿವ್ ಸ್ಪೀಷೀಸ್ ಅಂತ ಹೇಳ್ತೀವಿ, ಇಲ್ಲಿರುವಂಥ ಜೀನ್ ಪೂಲ್ನೇ ಕಳ್ಕೊಂಡಿದೆ. ನಾವು ಇಲ್ಲಿ ಹಳೆ ಮರಗಳು, ಹಳೆ ಏನು ಬೆಂಗಳೂರಿನ ನೇಟಿವ್ ಮರಗಳು ಅಂತ ಏನಿದ್ವು ಅದು ಎಲ್ಲೂ ಕೂಡ ಕಾಣಲಿಕ್ಕೆ ಸಿಗೋದಿಲ್ಲ.
ಹ್ಮ್
ಈಗ ಆ ಗಿಡಗಳನ್ನ ಹುಡುಕಬೇಕು ಅಂತಂದರೆ ನಮ್ಮ ಕೆಲವೊಂದು ಇನ್ಸ್ಟಿಟ್ಯೂಟ್ಗಳಾದ Bengaluru university, G K V K, I I M, I I S ಈ ಥರ ಕ್ಯಾಂಪಸ್ಗಳಲ್ಲಿ ನಾವು ಆ ಹಳೆ ಮರಗಳನ್ನು ನೋಡ್ಬೋದು.
hmm
ಅಲ್ಲಿ ಸಂರಕ್ಷಣೆ ಆಗ್ತಾಯಿದೆ ನಮ್ಮ ಕಬ್ಬನ್ ಪಾರ್ಕ್, ಲಾಲ್ ಬಾಗ್ ಈ ಥರ ಜಾಗದಲ್ಲಿ.
ಹ್ಮ್
ಈಗ ನಾವು ಏನು ಕೆರೆಗಳನ್ನ ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಬಿ ಬಿ ಎಂ ಪಿ ವತಿಯಿಂದ, ಮತ್ತು ಏನು ವೃಕ್ಷೋದ್ಯ ನಾವು ಹಲವಾರು ವೃಕ್ಷೋದ್ಯಾನ ವೃಕ್ಷೋದ್ಯಾನಗಳನ್ನು ಕೂಡ ನಾವು ಇಲ್ಲಿ ಮಾಡ್ತಾ ಇದ್ದೀವಿ.
ಮಾಡ್ತಾ
ಅಲ್ಲೆಲ್ಲ ನೇಟಿವ್ ಸ್ಪೀಷೀಸ್ನೇ ಬೆಳೆಸಲು ಎಲ್ಲ ಕಾರ್ಯಕ್ರಮಗಳನ್ನು ನಾವು ಹಾಕ್ಕೊಂಡಿದ್ದೀವಿ. ಈಗ ನಾವು ಸ್ಪೀಷೀಸ್ನ ಸೆಲೆಕ್ಷನ್ನಲ್ಲಿ ತುಂಬ ನಾವು ಕಾಳಜಿ ವಹಿಸ್ತಾ ಇದ್ದೀವಿ, ನೇಟಿವ್ ಸ್ಪೀಷೀಸನ್ನೇ ಮಾಡ್ತಾಯಿದ್ದೀವಿ.
ಹ್ಮ್.
ನಮ್ಮ ಮುಖ್ಯ ಕಾರ್ಯದರ್ಶಿಗಳು ಮೇಡಮ್ ಶಾಲಿನಿ ರಜನೀಶ್ ಮೇಡಮ್ ಅವರು ಹೇಳಿದರು, ಅಟ್ಲೀಸ್ಟ್ ನಾವು ಒಂದು ಪಾರ್ಕಿಗೆ ಹೋದರೆ ಒಂದು ಬೇವಿನ ಮರನ ಅದು ನಮಗೆ ಸಿಗಬೇಕು, ಅದರಲ್ಲಿ ಒಂದು ಬೇವಿನ ಎಲೆನಾದ್ರು ಒಂದು ಬೇವಿನ ಎಲೆನಾದ್ರು ನಾವು ಬಾಯಿಗೆ ಹಾಕ್ಕೊಂಡ್ರೆ ಓವರಲ್ ಹೆಲ್ತ್ ಚೆನ್ನಾಗಾಗುತ್ತೆ.
ಹ್ಮ್. ಹೌದು. ಅದರ ಗಾಳಿ ಕೂಡ. ಹ್ಮ್.
ನಾವು ಪಾರ್ಕ್ ಹೋಗಿ ಸುಮ್ಮನೆ ನೋಡ್ಕೊಂಬರೋ ಹಂಗಾಗಿದೆ.
ಹ್ಮ್.
ಮನುಷ್ಯರು ಐಡೆಂಟಿಫೈ ಮಾಡಬೇಕು, ಈ ಮರದಿಂದ ಒಂದು ನಮಗೆ ಅನುಕೂಲ ಆಗುತ್ತೆ, ಈ ಮರದಿಂದ ನಮಗೆ ಉಪಯೋಗ ಆಗುತ್ತೆ ಅನ್ನೋದನ್ನು ಒಂದು ತಿಳಿಸ್ಕೊಡೋ ಒಂದು ಥರದಲ್ಲಿ ಉದ್ಯಾನವನಗಳನ್ನು, ಕೆರೆಗಳನ್ನು ಬೆಳೆಸಿ ಅಂತ ಹೇಳಿದ್ದಾರೆ.
ಹ್ಮ್.
ಆ ಪ್ರಕಾರದಲ್ಲಿ ಈಗ ನಾವು ಸ್ಪೀಷೀಸನ್ನು, ನೇಟಿವ್ ಸ್ಪೀಷೀಸ್ನ ನೆಡುವಂಥ ಕಾರ್ಯಕ್ರಮಗಳನ್ನ ಇಟ್ಕೊತಾ ಇದ್ದೀವಿ. ಮತ್ತು ತಾವು ಸಸ್ಯ ಪ್ರಭೇದಗಳ ಬಗ್ಗೆ ಕೇಳಿದ್ರಿ. ನಮ್ಮ ಬಿ ಬಿ ಎಂ ಪಿನಲ್ಲಿ ಬಯೋಡೈವರ್ಸಿಟಿ ಮ್ಯಾನೇ ಬಯೋಡೈವರ್ಸಿಟಿ ಮ್ಯಾನೇಜ್ಮೆಂಟ್ ಕಮಿಟಿ ಅಂತ ಇದೆ, ಜೀವ ವೈವಿಧ್ಯತಾ ನಿರ್ವಹಣಾ ಒಂದು ಸಮಿತಿ.
ಹ್ಮ್. ನಿರ್ಮಾಣ.
ಅವರು ನಮ್ಮ ಕೆರೆಗಳಲ್ಲಿ ಮತ್ತು ನಮ್ಮ ಉದ್ಯಾನವನಗಳಲ್ಲಿ ಮತ್ತು ನಗರದಲ್ಲಿ ಯಾವ ರೀತಿ ಒಂದು ಜೀವ ವೈವಿಧ್ಯತೆ ಇರಬೇಕು, ಯಾವ ನಗರಕ್ಕೆ ಬೇಕಾದಂಥ ಒಂದು ಸ್ಪೀಷೀಸ್ ಯಾವ್ಯಾವ ಇದಾವೆ ಅನ್ನೋದನ್ನು ರೆಕಮೆಂಡ್ ಮಾಡ್ತಾ ಇದ್ದಾರೆ.
ಹ್ಮ್. ಹವಾಮಾನಕ್ಕೆ ಅನುಗುಣವಾಗಿ ಮತ್ತೆ ಎಲ್ಲ ಅದಕ್ಕೆ ಅನುಗುಣವಾಗಿ ಮಾಡ್ತಾರೆ ಅವರು.
ಅನುಗುಣವಾಗಿ ಅವರು ಈಗ ನಮ್ಮಲ್ಲಿ ಅದನ್ನು ಬಿ ಬಿ ಎಂ ಪಿನಲ್ಲಿ ಅವರು ಕಾರ್ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ.
ಹ್ಮ್. ಹ್ಮ್.
ಅವರ ಸಹಯೋಗದಲ್ಲಿ ನಾವು ನೆಡುತೋಪುಗಳನ್ನೆಲ್ಲ ನಡೆಸ್ ಪ್ಲಾಂಟಿಂಗ್ ಎಲ್ಲ ಮಾಡ್ತಾಯಿದ್ದೀವಿ.
ಹ್ಮ್. ಹ್ಮ್.
Thank you.
hmm. Okay, ನೀವು ಹೇಳ್ದಾಗೆ ಸಾರ್ವಜನಿಕರು ಕೂಡ ಈಗ ಬಹಳಷ್ಟು ಆಸಕ್ತಿಯನ್ನು ವಹಿಸ್ತಾ ಇದ್ದಾರೆ ಪರಿಸರದ ಬಗ್ಗೆ. ಒಂದು ಮರ ಕಡಿಬೇಕು ಅಂದ್ರೂ ಕೂಡ ಯಾರು ಕೂಡ ಸಹಿಸೋದಿಲ್ಲ ಅನ್ನೋದನ್ನು ಕೇಳಿ ತುಂಬ ಖುಷಿ ಆಯಿತು. ಸೊ ಅವರು ಈ ಒಂದು ಹಸಿರೀಕರಣ ಕಾರ್ಯದಲ್ಲಿ ಯಾವ ರೀತಿ ಕೈ ಜೋಡಿಸಬಹುದು, ಅವರಿಗೆ ಅವಕಾಶ ಇದೆಯಾ, ಆ ರೀತಿನಲ್ಲಿ ಯಾವ ಯೋಜನೆಗಳನ್ನು ನೀವು ಹಾಕೊಳ್ತಾ ಇದ್ದೀರಿ?
ನಮ್ಮ ಜೂನ್ ಐದನೇ ತಾರೀಕು ಪರಿಸರ ದಿನಾಚರಣೆ ಬರ್ತಾ ಇದೆ. ಆಗ ಹಲವಾರು ಸಂಘ ಸಂಸ್ಥೆಗಳು, ಈವನ್ ಪರಿಸರ ಪರಿಸರ ಆಸಕ್ತಿಗಳು ಆಸಕ್ತರು ಅಥವಾ ಪರಿಸರ ಪ್ರೇಮಿಗಳು ಮತ್ತು ಈವನ್ ಎಲ್ಲ ನಮ್ಮ ನಾಗರಿಕರು ಗಿಡ ನೆಡುವಂಥ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊತಾರೆ. ಎಲ್ರಿಗೂ ಸಹಿತ ನಾನು ಗಿಡ ನೆಡಲೇಬೇಕು ಅಂತ ಒಂದು ತುಡಿತ ಇದ್ದೇ ಇರುತ್ತೆ, ಮಾಡ್ತಾ ಇದ್ದಾರೆ. ಇಲ್ಲಿ ಏನಾಗ್ತಾಯಿದೆ, ಈಗ ನಮ್ಮ ಟೈಮು ಸರಿ ಹೊಂದಲ್ವೋ ಅಥವಾ ಬ್ಯುಸಿ ಶೆಡ್ಯೂಲ್ನಲ್ಲೇನೋ ಕೆಲವೊಂದು ಗಿ ಆ ಜೂನ್ ಫಿಫ್ತಲ್ಲಿ ನೆಟ್ಟಂಥ ಗಿಡಗಳನ್ನ ನಿರ್ವಹಣೆ ಮಾಡೋದು ಸ್ವಲ್ಪ ಕಡಿಮೆ ಇರುತ್ತೆ.
ಹ್ಮ್.
ಆ ನಂತರ ಬರುವಂಥ ಬೇಸಿಗೆ ಕಾಲದಲ್ಲಾಗಲಿ ಅಥವಾ ಬೇರೆ ಋತುಮಾನಕ್ಕೆ ತಕ್ಕಂತೆ ಆ ಗಿಡದ ಆರೈಕೆ ಇಲ್ಲದೆ ಇದ್ದರೆ ಆ ಗಿಡಗಳು ಸಾಯ್ತವೆ.
ಹೌದು.
ಆದ್ದರಿಂದ ನಾವು ಇಂಡಿವಿಜುವಲಾಗಿ ಏನು ಗಿಡಗಳನ್ನ ನೆಡ್ತಾ ಇದ್ರೋ ಅದನ್ನು ಸ್ವಲ್ಪ ನಾವು ಡಿಸ್ಕರೇಜ್ ಮಾಡ್ತಾಯಿದ್ವಿ.
ಹ್ಮ್.
ಏನೇ ಯಾರೇ ಸಾರ್ವಜನಿಕರು ಈಗ ಗಿಡ ನೆಡಬೇಕಾದ್ರೆ ಬಿ ಬಿ ಎಂ ಪಿಯ ಸಹಯೋಗದಲ್ಲಿ ನೆಡಲಿಕ್ಕೆ ನಾವು ಕರಿತಾ ಇದ್ವಿ.
ಹ್ಮ್.
ನಮ್ಮ ಒಂದು ಹಸಿರೀಕರಣ ಕಾರ್ಯಕ್ರಮದಲ್ಲಿ ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಶ್ರೀ ಡಿ ಕೆ ಶಿವಕುಮಾರ್ ಅವರ ಆಶಯದಂತೆ ಹಸಿರು ರಕ್ಷಕ ಅಂತ ಒಂದು ಕಾರ್ಯಕ್ರಮನ ನಾವು ಮಾಡ್ಕೊಂಡಿದ್ದೀವಿ.
ಹ್ಮ್.
ನಾವು ನೆಡುವ ಪ್ರತಿ ಗಿಡಕ್ಕೆ ಜಿಯೋ ಟ್ಯಾಗ್ ಮಾಡ್ತಾಯಿದ್ದೀವಿ.
ಹ್ಮ್.
ಆ ಮರವನ್ನು ನಾವು ಒಂದು ಶಾಲಾ ಮಕ್ಕಳಿಗೆ ಟ್ಯಾಗ್ ಮಾಡ್ತಾಯಿದ್ದೀವಿ.
ಹ್ಮ್.
ಒಂದು ಮೊಬೈಲ್ ಆ್ಯಪ್ ಮುಖಾಂತರ ಆ ಮಗು ಆ ಮರದ ನಿರ್ವಹಣೆ ಹಾಗೂ ಬೆಳವಣಿಗೆನ ಅದು ಗಮನಿಸಬಹುದು.
ಹೌದು.
ಆ ಒಂದು ಎರಡು ವರ್ಷ ಮೂರು ಅವರು ಆ ಮಗು ಆ ಮರದ ಜೊತೆಗೆ ಒಂದು ಹೊಂದಾಣಿಕೆ ಇದ್ದ ಬ ಬೆಳೆದಂಥ ಟೈಮ್ನಲ್ಲಿ ಅವರು ಈಗ ನಾವು ನಮ್ಮ ಹಳೆ ಶಾಲೆಗಳಿಗೆ ಹೋಯ್ತು ಅಂತಂದರೆ ಅಲ್ಲಿ ಅಲ್ಲಿದ್ದ ವಾಟರ್ ಟ್ಯಾಂಕು, ಗೇಟು, ನಮ್ಮ ಹಳೆ ಬಸ್ಸನ್ನೆಲ್ಲ ನೋಡ್ತೀವಿ.
ಒಂದು ಬಾಂಧವ್ಯನ ಹೊಂದ್ಬೇಕು. ಹ್ಮ್. ಹೌದು. ನಾವು ನೆಟ್ಟಂಥ ಗಿಡಗಳು ಎಲ್ಲವನ್ನು ನೋಡ್ತಾ
ಅದನ್ನು ಹೆಂಗೆ ನೋಡ್ತೀವಿ, ಈಗ ನಾವು ನೆಟ್ಟಂಥ ಗಿಡ ಅಂದರೆ ನಮ್ಮ ಸ್ವಂತ ಆಗಿಬಿಡುತ್ತೆ, ನನ್ನ ಗಿಡ ಏನಾಗಿದೆ ಅಂತ.
ಹೌದು. ಹ್ಮ್.
ಆ ಮಗು ಬೆಳೆದಂಥ ಅದು ಯಾವ ಥರ ಬೆಳ್ಕೊಂಡು ಹೋಗುತ್ತೋ ಆ ಮರನೂ ಕೂಡ ಅದೇ ಥರ ಅಬ್ಸರ್ವ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ.
ಹ್ಮ್.
ಮೊಬೈಲ್ನಲ್ಲಿ ಅದನ್ನು ಮಾನಿಟ್ರ್ ಮಾಡಬೇಕು ಮಾಡಬಹುದಾಗಿರೋದ್ರಿಂದ ಅವರು ನಮಗೆ ಏನಾದರೂ ಆ ಗಿಡದಲ್ಲಿ ಸಮಸ್ಯೆ ಕಾಣಿಸಿದ್ರೆ, ಕೀಟಗಳೇನಾದ್ರು ಇದ್ದರೆ ಅಥವಾ ಒಣಗ್ತಾ ಇದ್ದರೆ ಅಥವಾ ಏನಾದರೂ ಗಿಡ ಬಿದ್ದಿದ್ರೆ ನಮಗೆ ಮೊಬೈಲ್ ಮುಖಾಂತರನೇ ನಮಗೆ ತಿಳಿಸಿ ಆ ಗಿಡದ ಬೆಳವಣಿಗೆನ ಅದು ಅಬ್ಸರ್ವ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಈ ಕಾರ್ಯಕ್ರಮನ ನಾವು ಇಟ್ಕೊಂಡಿದ್ವಿ.
ಹ್ಮ್.
ಇದ್ರ ಜೊತೆಗೆ ಆ ಮಗುವಿನ ಜೊತೆಗೆ ಆ ಮಗುವಿನ ಅಪ್ಪ ಅಮ್ಮಂದರು, ಅವರ ಫ್ಯಾಮಿಲಿ ಕೂಡ, ಓ ಇದು ನನ್ನ ಮಗುವಿನ ಮರ ಅಂತ ಹೇಳಿಬಿಟ್ಟು ಅದ್ರ ಮೇಲೆ ಕಾಳಜಿ ಬಂದು ಅವರು ಕೂಡ ನೋಡ್ಕೋತಾ ಇದ್ದಾರೆ.
ಹ್ಮ್. ಹ್ಮ್ ಹ್ಮ್.
ಈ ವರ್ಷದಿಂದ ಆ ಹಸಿರು ರಕ್ಷಕ ಕಾರ್ಯಕ್ರಮನ ನಾವು ಸಾರ್ವಜನಿಕರಿಗೂ ಕೂಡ ನಾವು ವಿಸ್ತರಿಸಿದ್ದೀವಿ.
ಹ್ಮ್.
ಅವರು ಮರ ನಾವು ನೆಟ್ಟಂಥ ಅಥವಾ ಅವ್ರು ನೆಡುವಂಥ ಗಿಡಗಳನ್ನ ಈ ಜಿಯೋ ಟ್ಯಾಗ್ ಮುಖಾಂತರ ಅವರು ನೋಡ್ಕೊಬೋದು. ಅದು ನೋಂದಾಯಿಸ್ಕೊಂಡಿದ್ದ ತಕ್ಷಣ ಅವರು ಇನ್ನು ದೀರ್ಘಕಾಲವಾಗಿ ಅದನ್ನು ನಿರಂತರವಾಗಿ ನೋಡ್ಕೊಬೋದು.
ಹ್ಮ್ ಹ್ಮ್.
ಆ ಗಿಡ ಏನಾಯಿತು, ಅದರ ಬೆಳವಣಿಗೆ ಹೇಗೆ ಆಗ್ತಾ ಇದೆ ಅನ್ನೋದನ್ನು ಮಾಡ್ಬೋದು.
ಅದು ಬರೀ ನೆಟ್ಟರೆ ಮಾತ್ರ ಸಾಲದು, ಅದರ ನಿರ್ವಹಣೆ ಮಾಡಿದಾಗಲೇ ಅದ್ರ ಜೊತೆಗಿನ ಬಾಂಧವ್ಯ ಹೆಚ್ಚಾಗೋದು, ಒಂದು ಸಸಿಯ ಜೊತೆಗಿನ ಒಂದು ಬಾಂಧವ್ಯ ಅಂತ ಹೇಳ್ಬೋದು.
ಹೌದು.
ಹಾಗೆ ಈಗ ನೀವು ಹೇಳಿದಾಗೆ ನಗರ ಹಸಿರೀಕರಣ ಕಾರ್ಯದಲ್ಲಿ ನಾವು ಬಹಳಷ್ಟು ಸವಾಲುಗಳನ್ನು ಎದುರಿಸಬೇಕಾಗತ್ತೆ. ಯಾಕಂದರೆ ಕಟ್ಟಡಗಳು, ಎಲ್ಲೆಡೆ ರಸ್ತೆ, ಎಲ್ಲ ಒಂದು ವ್ಯವಸ್ಥಿತ ಒಂದು ಲೇಔಟ್ಸ್ ಏನಿರುತ್ತೆ ಅಲ್ಲಾಗಲಿ ಇಲ್ಲ ಒಂದು ಸಾರ್ವಜನಿಕ ರಸ್ತೆಗಳಲ್ಲಾಗಲಿ ನೀವು ಗಿಡಗಳನ್ನ ನೆಡುವಾಗ ಯಾವ ರೀತಿ ಸವಾಲುಗಳನ್ನು ಎದುರಿಸಬಹುದು, ಎದುರಿಸ್ತೀರಾ ಅನ್ನೋದೊಂದು ಪ್ರಶ್ನೆ.
ಮೊದಲನೇದು ನಾವು ನೆಡುವಂಥ ಜಾಗ.
ಹ್ಮ್.
ನಾವು ಯಾವುದೇ ರಸ್ತೆ ಹೋದರೂ ಸಹಿತ ಅಲ್ಲಿ ನಮಗೆ ನೆಡಲಿ ಒಂದು ಮಣ್ಣು, ಒಂದು ಅಡಿ ಕೂಡ ಮಣ್ಣು ಕಾಣಿಸೋದಿಲ್ಲ.
ಹ್ಮ್.
ಎಲ್ಲ ಕಡೆ ಕಾಂಕ್ರೀಟ್ ಹಾಕಿ ಮುಚ್ಚಿಬಿಟ್ಟಿದ್ದಾರೆ.
ಕಾಂಕ್ರೀಟ್.
ನಾವು ಗಿಡ ನೆಡಬೇಕು ಅಂದರೆ ಕಾಂಕ್ರೀಟ್ ತೆಗೆದು ನೆಡಬೇಕು, ಅದು ಒಂದು. ಮತ್ತು ಯಾವುದೇ ಗಿಡ ನೆಡಬೇಕಾದ್ರೆ ಯಾರ್ದಾರು ಒಬ್ಬರು ಮನೆ ಮುಂದೆ ನೆಡಬೇಕು.
ಹ್ಮ್.
ಅವರು ಅವ್ರ ಮನೆ ಮುಂದೆ ಬೇಡ, ಪಕ್ಕದಲ್ಲಿ ನೆಡಿ ಅಂತ ಆಕ್ಷೇಪ ಮಾಡ್ತಾರೆ ಒಂದು.
ಆಕ್ಷೇಪ ಮಾಡ್ತಾರೆ. ಹ್ಮ್.
ಆನಂತರ ಮತ್ತು ಅವ್ರಿಗೆ ವೆಹಿಕಲ್ ನಿಲ್ಲಿಸಲಿಕ್ಕೆ ಈಗ ಪ್ರತಿಯೊಂದು ಮನೆಗೆ ಒಂದು ವೆಹಿಕಲ್ ಆಗಿರೋದ್ರಿಂದ ಟೂ ವೀಲರೇ ಆಗ್ಬೋದು ಅಥವಾ ಒಂದು ಕಾರ್ ನಂಥ ವಾಹನಗಳೇ ಆಗಿರ್ಬೋದು, ಅವನ್ನ ನಿಲ್ಲಿಸಲಿಕ್ಕೆ ಜಾಗ ಬೇಕು ಅವ್ರಿಗೆ.
ಹ್ಮ್. ಹ್ಮ್.
ಆದ್ದರಿಂದ ಮರಗಳನ್ನ ನೆಡಲಿಕ್ಕೆ ಅವರು ಎಲ್ಲೂ ಬಿಡೋದಿಲ್ಲ.
ಹ್ಮ್.
ಆದರೂ ಕೂಡ ಕೆಲವರು ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ಸ್ ಇರ್ತಾರೆ, ಈ ನಮ್ಮ ರಸ್ತೆಗೆ ಮತ್ತು ಈ ನಮ್ಮ ಏರಿಯಾಗೆ ಬೇಕೇ ಬೇಕು ಅಂತ ಅವ್ರು ಎಲ್ಲರೂ ಕೂಡ ಮೋಟಿವೇಟ್ ಮಾಡಿ ನಮ್ಮ ಜೊತೆಗೆ ಕೈ ಜೋಡಿಸಿ ಜಾಗನ ಮಾಡಿಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್.
ಎಲ್ಲೆಲ್ಲಿ ಆ ಥರ ಆಸಕ್ತರು ಬರ್ತಾರೋ ಅವ್ರ ಕಡೆ ನಾವು ಎಲ್ಲ ಗಿಡ ಮರಗಳನ್ನು ನೆಡೋದಕ್ಕೆ ನಾವು ಮಾಡ್ತಾಯಿದ್ದೀವಿ.
ಹ್ಮ್.
ಅದು ಒಂದು ಚಾಲೆಂಜ್ ಆದರೆ, ಇನ್ನೊಂದು ಸ್ಪೀಶೀಸ್ ಸೆಲೆಕ್ಷನ್. ನಾವು ಯಾವ ಮರ ನೆಟ್ಟರೂ ಅವ್ರಿಗೆ ಒಂದು ಸಮಸ್ಯೆ ಏನಂದರೆ, ಎಲೆ ಉದುರೋ ಕಾಲದಲ್ಲಿ, ಎಲೆ ಉದುರಿದಂಥ ಸಮಯದಲ್ಲಿ ಬೆಳಗ್ಗೆ ಎದ್ದು ಕಸ ಗುಡಿಸೋದು, ಮತ್ತು ಅವರ ಟೆರೆಸ್ ಮೇಲೆಲ್ಲ ಎಲೆಗಳು ಉದುರೋದು, ಇದು ಅವರು ಮತ್ತು ಯಾವ್ದಾದ್ರು ಹಣ್ಣು ಕಾಯಿಗಳು ಬಿಟ್ಟರೆ ಅದು ಮನೆ ಮುಂದೆ ಗಲೀಜಾಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅವರು ನಮಗೆ
ಹ್ಮ್. ಹ್ಮ್. ಓಕೆ. ಹ್ಮ್. ಸೊ ಅವ್ರಿಗೆ ಜಾಗೃತಿ ಮೂಡಿಸೋದು ಯಾವ ರೀತಿ ಅಂದರೆ ಮನವೊಲಿಸೋದು ಬೇರೆ ರೀತಿ, ಅವ್ರ ಮರಗಳ ಅವಶ್ಯಕತೆ ಇದೆ ಅನ್ನೋದನ್ನ ಅವ್ರಿಗೆ ತಿಳಿಸ್ಕೊಡ್ಬೇಕು. ಮರ ಇದ್ದಾಗ ಅವೆಲ್ಲ ಒಂದು ಅನಿವಾರ್ಯ, ಅದನ್ನೆಲ್ಲ ಮಾಡಬೇಕಾಗಿರೋದು.
ಹೌದು. ಈಗೇನೆಂದರೆ ಬಿ ಬಿ ಎಂ ಪಿ ವತಿಯಿಂದ ಎಲ್ಲ ಕಸ ತೆಗೆಯುವಂಥ ಕಾರ್ಯಕ್ರಮ, ರೋಡ್ ರಸ್ತೆ ಗುಡಿಸೋದು ಅವೆಲ್ಲ ಬಹಳ ಒಂದು ಸಮರ್ಪಕವಾಗಿ ಆಗ್ತಾ ಇದೆ.
ಹ್ಮ್.
ಹಾಗೂ ಈಗ ನಾವು ಮೆಷಿನರೀಸ್ ಕೂಡ ತರ್ತಾ ಇದ್ದೀವಿ, ಕಸ ಗುಡಿಸೋ ಮೆಷಿನರೀಸ್ ಎಲ್ಲ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ.
ಹ್ಮ್. ಹ್ಮ್ ಹ್ಮ್.
ಅದರಿಂದ ಸಾರ್ವಜನಿಕರಿಗೆ ಅಷ್ಟೇನು ಕಷ್ಟ ತೊಂದರೆ ಆಗಲಿಕ್ಕಿಲ್ಲ ಒಂದು.
ತೊಂದರೆ ಆಗಲ್ಲ ಅಂತ. ಹ್ಮ್.
ಮತ್ತು ಇನ್ನೊಂದು, ಅವ್ರಿಗೆ ಇನಿಷಿಯಲ್ ಸ್ಟೇಜಲ್ಲಿ ಅವರು ಆ ಥರ ಅಪೋಸ್ ಮಾಡ್ತಾರೆ ಹೊರತು ಅವ್ರು ಅಕ್ಸೆಪ್ಟ್ ಮಾಡ್ಕೋತಾರೆ.
ಹ್ಮ್ ಹ್ಮ್.
ಯಾರು ಕೂಡ ನಮಗೆ ಗಿಡ ನೆಡಲೇಬೇಡಿ ಅಂತ ಹೇಳಲ್ಲ. ನಾವು ಆರ ನಮ್ಮ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ಸ್ ಏನಿದೆ ಅವರ ಒಂದು ಸಹಯೋಗದಲ್ಲಿ ಮಾಡೋದ್ರಿಂದ ಅವ್ರ ಜೊತೆಗೆ ಸೇರಿಕೊಂಡು ಅವರು ಮಾಡ್ತಾರೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಮತ್ತು ಗಿಡ ಹಾಳು ಮಾಡಿ ನೆಟ್ಟಂತೆ ಗಿಡ ಹಾಳು ಮಾಡೋದು ಆ ರೀತಿ ಏನಿಲ್ಲ.
ಹ್ಮ್.
ಒಂದು ಸರಿ ನೆಟ್ಟ ಮೇಲೆ ಎಲ್ಲ ನೋಡ್ಕೊತಾರೆ.
ಓಕೆ.
ಬಟ್ ಈಗ ನಾವು ಇನಿಷಿಯಲಿ ಒಂದು ರಸ್ತೆನ ಸೆಲೆಕ್ಟ್ ಮಾಡೋದೇ ಬಹಳ ಒಂದು ಕಷ್ಟ ಇದೆ.
ಹ್ಮ್ ಹ್ಮ್.
ಈಗ ನಾವು ಅದಕ್ಕೋಸ್ಕರ ಮ್ಯಾಪಥಾನ್ ಅಂತ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಯಾರೇ ಆಗಲಿ ಅವರ ಪ್ರದೇಶದಲ್ಲಿ ಒಂದು ಗಿಡ ನೆಡಬೇಕು ಅಂತ ಅನಿಸಿದ್ರೆ, ಅಂಥ ಒಂದು ಸೂಕ್ತ ಜಾಗ ಕಾಣಿಸಿದ್ರೆ ಅವ್ರಿಗೆ ಮ್ಯಾಪಥಾನ್ ಮುಖಾಂತರ ಅವರು ಒಂದು ಟ್ಯಾಗ್ ಮಾಡ್ಬೋದು.
ಹ್ಮ್.
ಆ ಲೊಕೇಶನ್ನ ಅವರು ಬುಕ್ ಮಾಡಿ ಕೊಡ್ತು ಅಂತಂದರೆ ನಮ್ಮ ಪ್ಲ್ಯಾಂಟಿಂಗ್ ಸೀಸನಲ್ಲಿ ಆ ಜಾಗನ ನಾವು ಸೆಲೆಕ್ಟ್ ಮಾಡಿ ಗಿಡ ನೆಟ್ಕೊಡ್ತೀವಿ.
ಹ್ಮ್. ಓಕೆ. ಹ್ಮ್ ಹ್ಮ್. ಒಳ್ಳೆ ಕಾರ್ಯ ಅದು ಕೂಡ ಒಂದು. ಈಗ ಗಿಡಗಳು ನೆಟ್ಟಂತ ಗಿಡಗಳಿಂದ ಬಹಳಷ್ಟು ಒಂದು ಅಪಾಯಗಳನ್ನ ಕೂಡ ಎದುರಿಸೋದನ್ನ ನೋಡಿದೀವಿ. ಈಗ ಮಳೆಗಾಲದಲ್ಲಿ ಆಗಿರ್ಬೋದು, ಅಂಥ ಟೈಮಲ್ಲಿ ಮರಗಳು ಬಿದ್ದು ಪ್ರಾಣಹಾನಿ ಆಗಿರ್ಬೋದು, ವಾಹನ ಹಾನಿ ಆಗಿರ್ಬೋದು, ಅಂಥದ್ದನ್ನೆಲ್ಲ ನಿಯಂತ್ರಣ ಮಾಡಲಿಕ್ಕೆ ಹೇಗೆ ಯೋಜನೆಗಳನ್ನು ಹಾಕ್ಕೊಳ್ತಿದ್ದೀರಿ?
ನಮಗೆ ಮಳೆಗಾಲ ಬಂತು ಅಂತಂದರೆ ಬಿ ಬಿ ಎಂ ಪಿ ಅರಣ್ಯ ಘಟಕಕ್ಕೆ ಒಂದು ತುಂಬ ಒಂದು ಕ್ಲಿಷ್ಟಕರವಾದ ಸಮಯ.
ಹ್ಮ್.
ನಮಗೆ ಒಂದು ದೊಡ್ಡ ಚಾಲೆಂಜ್ ಅಂದರೆ ಬೀಳೋ ಮರಗಳನ್ನು ನಿರ್ವಹಣೆ ಮಾಡೋದು.
ಹ್ಮ್.
ನಮ್ಮ ಬಿ ಬಿ ಎಂ ಪಿಯ ಸರ್ವಿಸಸ್ ಯಾವ ರೀತಿ ಇರುತ್ತೆ ಅಂತಂದರೆ, ಈಗ ನಾವು ಕಸದನ್ನ ಒಂದು ಎಕ್ಸಾಂಪಲ್ ತೊಗೊಳ್ತೀವಿ. ಕರೆಕ್ಟಾಗಿ ನಮ್ಮ ಮನೆಗೆ ಏಳುವರೆಗೆ ಕಸ ತಗೊಂಡೋಗೋರು ಬರ್ತಾರೆ ಅಂದರೆ ನಾವು ಅದಕ್ಕೋಸ್ಕರ ಕಾಯ್ತಾ ಇರ್ತೀವಿ.
ಹ್ಮ್.
ಅವ್ರು ಎರಡು ಮೂರು ದಿನ ಲೇಟ್ ಮಾಡ್ತು ಅಂತಂದರೆ ನಮಗೆ ಡಿಸ್ಟರ್ಬ್ ಆಗುತ್ತೆ.
ಕಸ ಹೌದು.
ಮನೆಯಲ್ಲೂ ಸಹಿತ ನಾವು ಅದರ ಒಂದು ತೊಂದರೆನ ನಾವು ಅನುಭವಿಸ್ತೀವಿ. ಇದೇ ಥರ ಒಂದು ಮರ ಒಂದು ರಸ್ತೆಯಲ್ಲಿ ಬಿದ್ದಿತ್ತು ಅಂತಂದರೆ ಆ ರಸ್ತೆಯ ಪೂರ್ತಿ ಜನಗಳಿಗೆ ತೊಂದರೆ ಆಗುತ್ತೆ. ಅವರು ಆ ಮಕ್ಕಳನ್ನ ಶಾಲೆ ಬಿಡಲಿಕ್ಕಾಗಲಿ, ಅವರು ಆಫೀಸ್ಗೆ ಹೋಗ್ಲಿಕ್ಕಾಗಲಿ ಎಲ್ರಿಗೂ ತೊಂದರೆ ಆಗುತ್ತೆ. ಅಥವಾ ಅದೇನಾದ್ರು ಲೈಟ್ ಕರೆಂಟ್ ಕಂಬದ ಮೇಲೆ ಬಿದ್ದಿತ್ತು ಅಂತಂದರೆ ಇಡೀ ರಸ್ತೆಗೆ ಕರೆಂಟ್ ಇರೋದಿಲ್ಲ.
ಹ್ಮ್.
ಮತ್ತು ಯಾವ್ದಾದ್ರು ಮನೆ ಮೇಲೆ ಬಿದ್ದಿರ್ತಾರೆ, ಮತ್ತು ಇನ್ನೂ ಜರುಗಿ ಹೆಚ್ಚಿನ ಅಪಾಯ ಆಗುವಂಥ ಸಂದರ್ಭಗಳಿರ್ತವೆ. ಇದು ನ ವಸತಿ ಪ್ರದೇಶಗಳಲ್ಲಾದರೆ ಮೇಯ್ನ್ ರೋಡ್ಗಳೇನಾದ್ರು ಬಿತ್ತು ಅಂತಂದರೆ ನಮ್ಮ ಬೆಂಗಳೂರಿನಲ್ಲಿ ಐದು ನಿಮಿಷ ಟ್ರಾಫಿಕ್ ಜಾಮ್ ಆಯಿತು ಅಂದರೆ ಇಡೀ ನಗರಕ್ಕೆ ಅದು ಅಫೆಕ್ಟ್ ಆಗುತ್ತೆ.
ಹೌದು.
ಅದೇ ಥರ ಮೇಯ್ನ್ ರೋಡ್ಗಳಲ್ಲಿ important R T L sub R T L ರೋಡಲ್ಲಿ ಬಿದ್ದಂಥ ಸಂದರ್ಭಗಳಲ್ಲಿ ನಾವು ಬಹಳ ವೇಗವಾಗಿ ವೇಗವಾಗಿ ಅದನ್ನು ತೆರವುಗೊಳಿಸ್ಬೇಕಾಗತ್ತೆ.
ಹ್ಮ್.
ಈ ಪೂರ್ವ ಮುಂಗಾರಿನ ಸಮಯದಲ್ಲಿ ಹಾಗೂ ಮುಂಗಾರಿನ ಕೆಲವು ಸಂದರ್ಭಗಳಲ್ಲಿ ಹೆಚ್ಚು ಗಾಳಿಗೆ ಸಾವಿರಾರು ಮರಗಳು ಒಮ್ಮೆಲೆ ಬಿದ್ದುಬಿಡ್ತವೆ.
ಹ್ಮ್.
ಅದನ್ನು ತೆರವುಗೊಳಿಸೋದು ಬಹಳ ಒಂದು ಕಷ್ಟದ ಕೆಲಸ. ನಮ್ಮಲ್ಲಿ ಆ ಕೆಲಸಕ್ಕೋಸ್ಕರ ಅಂತಲೇ ಸುಮಾರು ಒಂದು ಮೂವತ್ತು ಮರಗಳ ವ್ಯವಸ್ಥಿತ ನಿರ್ವಹಣಾ ತಂಡನ ನಾವು ಇಟ್ಕೊಂಡಿದ್ದೀವಿ.
ಹ್ಮ್.
ಮತ್ತು ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಅಂತ ಒಂದು ಹನ್ನೊಂದು ಟೀಮ್ ಇದ್ದಾವೆ.
ನಮ್ಮ ಜೊತೆಗೆ ಅಗ್ನಿಶಾಮಕ ದಳದವರು, ಎನ್ ಡಿ ಆರ್ ಎಫ್ ಅವರು, ಮತ್ತು ಇಂಜಿನಿಯರಿಂಗ್, ಬೆಸ್ಕಾಮ್ ಎಲ್ಲ ಇಲಾಖೆಗಳು ಕೂಡ ಆ ಸಮಯದಲ್ಲಿ ಕೈ ಜೋಡಿಸ್ತವೆ. ಮುಖ್ಯವಾಗಿ ನಮಗೆ ಮರ ಬಿದ್ದಿದ್ದ ಒಂದು ಮಾಹಿತಿ ತಲುಪಿಸೋದು. ಯಾ ಕೆಲವ್ರಿಗೆ ಗೊತ್ತೇ ಆಗೋದಿಲ್ಲ ಎಲ್ಲಿ ತಿಳಿ ಮರ ಬಿದ್ದಿದೆ ಅಂದರೆ ಯಾರಿಗೆ ಹೇಳಬೇಕು ಅಂತ. ಸುಮಾರು ಒನ್ ಅವರ್ ಅಲ್ಲೇ ಟೈಮ್ ಆಗುತ್ತೆ ಅವ್ರು ಯಾರಿಗೆ ಕಾಲ್ ಮಾಡೋದು ಅಂತ.
ಟೈಮ್ ಆಗುತ್ತೆ.
ನಾವು ಒನ್ ಫೈವ್ ಡಬಲ್ ತ್ರೀ ಅಂತ ಒಂದು ಹೆಲ್ಪ್ಲೈನ್ನ ಬಿ ಬಿ ಎಂ ಪಿಯಿಂದ ನಾವು ಮಾಡಿದ್ದೀವಿ.
ಹ್ಮ್.
ಅಲ್ಲಿಗೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ರೆ ತಕ್ಷಣ ನಮ್ಮ ಯಾರು ಕನ್ಸರ್ನ್ಡ್ ಅಧಿಕಾರಿ ಇರುತ್ತೆ ಅವ್ರಿಗೆ ಹೋಗುತ್ತೆ, ಅವರು ಟೀಮ್ಗಳನ್ನು ಅಲ್ಲಿಗೆ ಶಿಫ್ಟ್ ಮಾಡ್ತಾರೆ.
ಹ್ಮ್. ಹ್ಮ್.
ಇಲ್ಲಿ ನಮಗೆ ಚಾಲೆಂಜ್ ಏನು ಅಂತಂದರೆ, ಒಂದೇ ಸಾರಿಗೆ ಹೆಚ್ಚಿನ ಮರಗಳು ಬಿದ್ದಾಗ, ಈ ಮೊನ್ನೆ ಮಳೆಗೆ ಸುಮಾರು ಒಂದು ಐನೂರು ಮರಗಳು ಹಾಗೂ ಸುಮಾರು ಸಾವಿರದ ಇಪ್ಪತ್ತು ಬೃಹತ್ ರೆಂಬೆಗಳು ಬಿದ್ದಿದ್ದಾವೆ.
ಹ್ಮ್. ಹ್ಮ್.
ಅವನ್ನ ತೆರವುಗೊಳಿಸೋದೇ ಒಂದು ತುಂಬ ಚಾಲೆಂಜ್ ಆಗಿತ್ತು. ತೆರವುಗೊಳಿಸಿದ ನಂತರ ಅಂದರೆ ನಾವು ಕಟ್ ಮಾಡಿ ತಕ್ಷಣಕ್ಕೆ ದಾರಿ ಮಾಡಿಕೊಟ್ಟಿರ್ತೀವಿ, ಅವ್ರಿಗೇನು ತೊಂದರೆ ಇರುತ್ತೆ ಅದನ್ನು ನಿವಾರಿಸ್ತೀವಿ.
ಹ್ಮ್.
ಆ ನಂತರ ಆ ಮೆಟೀರಿಯಲ್ನ ಸಾಗಿಸೋದು ಈ ಟ್ರಾಫಿಕ್ನಲ್ಲಿ ನಾವು ಸಾಗಿಸ್ಲಿಕ್ಕೆ ಬಹಳ ಒಂದು ಕಷ್ಟ ಇರುತ್ತೆ.
ಹ್ಮ್.
ಅದು ಅದಕ್ಕೆ ನಾವೇನು ಮಾಡ್ತೀವಿ, ತಕ್ಷಣಕ್ಕೆ ಕಟ್ ಮಾಡಿ ಅಲ್ಲೇ ಇಟ್ಟಿರ್ತೀವಿ.
ಹ್ಮ್.
ನೈಟ್ ಟೈಮ್ನಲ್ಲಿ ಅದನ್ನು ನಮ್ಮ ಡಿಪೋಗಳಿಗೆ ಸಾಗಾಣಿಕೆ ಮಾಡ್ತೀವಿ.
ಹ್ಮ್. ಸೊ ಅಲ್ಲ, ಈಗ ಬೀಳದೆ ಇರೋ ಹಾಗೆ, ಅಂದ್ರೆ ಈಗ ಆಲ್ರೆಡಿ ಬೀಳುತ್ತೆ ಅಂತ ಗೊತ್ತಿರೋ ಮರಗಳಾಗಿರ್ಲಿ, ದೊಡ್ಡ ದೊಡ್ಡ ರಂಬೆಗಳಾಗ್ಲಿ, ಅದರಿಂದ ತೊಂದರೆ ಆಗಬಹುದು ಅನ್ನೋದನ್ನ ಮೊದಲೇ ಗುರುತು ಮಾಡಿ, ಅದನ್ನು ಮೊದಲೇ ಫೈಂಡ್ ಔಟ್ ಮಾಡಿ, ಅದಕ್ಕೇನಾದ್ರು ಸಮಸ್ಯೆಗೆ ಒಂದು ಪರಿಹಾರನ ಕಂಡುಕೊಳ್ಬಹುದಾ ಹೇಗೆ?
ಮತ್ತು ಈಗ ಹಾಂ
ಅದು ಆ ರೀತಿ ಆ ನಿಟ್ಟಿನಲ್ಲಿ ಯಾವ ರೀತಿ ಕ್ರಮಗಳನ್ನ ಕೈಗೊಂಡಿದ್ದೀರಿ?
ನಾವು ಈ ಥರ ಸುಮಾರು ಒಂದು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ಒಣ ಮರಗಳು ಹಾಗೂ ಅಪಾಯ ಸ್ಥಿತಿ ಮರಗಳನ್ನು ತೆರವುಗೊಳಿಸೋ ಒಂದು ಅಭಿಯಾನನ ಇಟ್ಕೊಂಡಿದ್ವಿ.
ಹ್ಮ್. ಹ್ಮ್.
ಮಾಧ್ಯಮಗಳ ಮುಖಾಂತರ ಸಾರ್ವಜನಿಕರಲ್ಲಿ ಸಾರ್ವಜನಿಕರಿಂದ ದೂರುಗಳನ್ನು ನಾವು ಸ್ವೀಕಾರ ಮಾಡಿದ್ವಿ.
ಹ್ಮ್.
ಅವರಿಂದ ಎಲ್ಲಿ ಅಪಾಯ ಸ್ಥಿತಿ ಒಣಗಿದ ಮತ್ತು ಮರಗಳನ್ನು ಲಿಸ್ಟ್ಗಳನ್ನು ತೆಕ್ಕೊಂಡು ನಾವು ಸುಮಾರು ಒಂದು ಎಂಬತ್ತು ಮರಗಳು, ಸುಮಾರೊಂದು ಐನೂರು ಒಣ ರಂಬೆಗಳು ಮತ್ತು ಬೃಹತ್ ಗಾತ್ರದ ಅಪಾಯ ಸ್ಥಿತಿ ರಂಬೆಗಳನ್ನು ತೆರವುಗೊಳಿಸುವಂಥ ಕಾರ್ಯಕ್ರಮ ಕೂಡ ಮಾಡಿದ್ವಿ.
ಸೊ ಆ ರೀತಿ ಮಾಡೋದ್ರಿಂದ ಮುಂಬರುವ ಒಂದು ಅಪಾಯವನ್ನ ಹೆಚ್ಚು ಅಪಾಯ ಹೆಚ್ಚಿನ ಅಪಾಯವನ್ನ ತಡೆಗಟ್ಟಬಹುದು.
ಅದು ಒಂದು ಅದು ಒಂದು. ಮತ್ತು ಈಗ ಏನಾಗ್ತಾ ಇದೆ, ಈ ಮರಗಳು ಏನಕ್ಕೆ ಬೀಳ್ತಾ ಇದ್ದಾವೆ ಅಂತಂದರೆ, ಒಂದು ನಾವು ಮನೆ ಕಟ್ಟಬೇಕಾದ್ರೆ ಡೀಪ್ ಎಕ್ಸ್ಕವೇಷನ್ ಮಾಡ್ತಾ ಇದ್ದೀವಿ ನಮ್ಮ ಬೇಸ್ಮೆಂಟಿಗೋಸ್ಕರ ಈಗೆಲ್ಲ.
ಆ ಹ್ಮ್.
ಹಂಗಾಗಿ ಲ್ಯಾಟ್ರಲ್ ರೂಟ್ಸ್ ಏನಾಗಿದೆ ಅದು ಕಟ್ ಅದೆಲ್ಲ ತುಂಡರಿಸ್ಕೊಂಡು ಮರಗಳ ಒಂದು ಗ್ರಿಪ್ಪಲ್ಲಿ ಆ್ಯಂಕರೇಜ್ ಇಲ್ದಂಗೆ ಮರಗಳು ಬೀಳ್ತಾ ಇದ್ದಾವೆ.
ಹ್ಮ್. ಹ್ಮ್.
ಇನ್ನೊಂದು ರಸ್ತೆ ಪಕ್ಕದಲ್ಲಿ ಹಾಕುವಂಥ ಪೈಪ್ಲೈನ್ ಕಾಮಗಾರಿ ಆಗ್ಬೋದು, ವೈಟ್ ಟಾಪಿಂಗ್ ಕಾಮಗಾರಿ, ಇಲ್ಲೆಲ್ಲ ನಾವು ಲ್ಯಾಟ್ರಲ್ ರೂಟ್ಸ್ಗಳನ್ನ ಕಟ್ ಮಾಡ್ತಾ ಇದ್ದೀವಿ.
ಹ್ಮ್.
ಆದ್ದರಿಂದ ನೋಡಿ, ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇದ್ದಂಥ ಮರ ಏಕಾಏಕಿ ಬೀಳ್ತಿದೆ ಅಂದರೆ, ಈಗ ಬೀಳ್ತಿದೆ ಅಂದರೆ ಅದಕ್ಕೆ ಮುಖ್ಯ ಕಾರಣನೇ ನಾವು ಅದರ ಬೇರುಗಳನ್ನ ಕಟ್ ಮಾಡ್ತಾ ಇರೋದು.
ಕಟ್ ಮಾಡಿ.
ಸೊ ಅದನ್ನು ಒಂದು ನಾವು ನೋಡ್ಕೋಬೇಕು. ಮತ್ತು ಇನ್ನೊಂದೇನಾಗುತ್ತೆ, ಆ ಮರ ಬಿದ್ದಂಥ ಸಂದರ್ಭದಲ್ಲಿ ಅಪಾಯ, ಇದು ಮನುಷ್ಯರಿಗೆ ಹಾನಿಯಾಗೋದು ತುಂಬ ಬಹಳ ಒಂದು ಗಂಭೀರವಾದ ಗಾಯಗಳಾಗ್ತವೆ. ಹೆಡ್ ಇಂಜುರಿ, ಸ್ಪೈನಲ್ ಇಂಜುರಿ ಮತ್ತು ಬೋನ್ ಫ್ರ್ಯಾಕ್ಚರ್ಸ್ ಎಲ್ಲ ಆಗೋವಂಥದ್ದು, ಬಹಳ ಬೇಗವಾಗಿ ರಿಕವರಿ ಆಗೋವಂಥ ಒಂದು ಗಾಯಗಳೆಲ್ಲ ತುಂಬ ಡೆಡ್ಲಿ ಇರುತ್ತೆ. ಹಾಗೂ ಸಾವು ನೋವುಗಳು ಕೂಡ ತುಂಬ ಆಗುತ್ತೆ. ವೆಹಿಕಲ್ಗಳ ಮೇಲೆ ಬಿದ್ದಂಥ ಸಂದರ್ಭದಲ್ಲಿ ಆಸ್ತಿ ನಷ್ಟ ಎಲ್ಲ ಆಗ್ತಾಯಿದೆ. ಅದರಿಂದ ನಾವು ಮರಗಳನ್ನು ಒಂದು ನಾವು ಬೇರು ಕಟ್ ಮಾಡೋದಕ್ಕಿಂತ ಮುಂಚೆ ಒಂದು ಯೋಚನೆ ಮಾಡಬೇಕು.
ಈ ಮೊದಲೇ ಅದನ್ನ ಜಾಗ್ರತೆ ತಗೊಳ್ಬೇಕು. ಹಾಗೆ ಈಗ ಕಟಾವು ಮಾಡ್ಬೇಕಂತಾಗ ಈಗ ಆ, ಬೇರೆ ಸಾರ್ವಜನಿಕರು ಒಂದು ಮರವನ್ನ ಕಟಾವು ಮಾಡಬೇಕು ಅಂದಾಗ ಯಾವ ರೀತಿ ಅನುಮತಿಯನ್ನ ಪಡಿಬೇಕು, ಎಲ್ಲಿ ಅನುಮತಿಯನ್ನ ಪಡಿಬೇಕು?
ಜಾಗ್ರತೆ ತಗೊಂಡು ಇದು ಮಾಡಬೇಕಾಗತ್ತೆ.
ನೀವು ಹೇಳ್ದಾಗೆ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿದ್ರೆ ಸಾಕಾ ಅಂತ ಹೇಳಿ.
ಇಲ್ಲ, ಇದು ನಾವು ಬೆಂಗಳೂರಿನಲ್ಲಿ ಅಥವಾ ಎಲ್ಲೇ ಆಗಲಿ ಒಂದು ಮರಗಳನ್ನ ತೆರವುಗೊಳಿಸ್ಬೇಕು ಅಂತಂದರೆ ವೃಕ್ಷಾಧಿಕಾರಿಯ ಒಂದು ಅನುಮತಿ ಬೇಕಾಗತ್ತೆ.
ಹ್ಮ್.
ಅವರು ನಮಗೆ ನಮ್ಮ ಸಹಾಯ ಅಂತ ಒಂದು ಆ್ಯಪ್ ಇದೆ, ಅಥವಾ ಒನ್ ಫೈವ್ ಡಬಲ್ ತ್ರೀಗೆ ಕಾಲ್ ಮಾಡಿ ಅವರು ರಿಜಿ ರಿಜಿಸ್ಟರ್ ಮಾಡ್ಬೋದು. ಅಥವಾ ನಮ್ಮ ಕಚೇರಿಗಳಿಗೆ ಅವರು ದಾಖಲೆಗಳನ್ನು ಕೊಟ್ಟು ಮರ ಏನಕ್ಕೆ ತೆಗಿತಾ ಇದ್ದಾರೆ ಅನ್ನೋದನ್ನು ಅವರು ಹೇಳಬೇಕಾಗತ್ತೆ.
ಹ್ಮ್.
ಒಂದು ಅಪಾಯ ಸ್ಥಿತಿಲಿದ್ದರೆ, ಹೌದು, ಅಪಾಯ ಸ್ಥಿತಿಲಿದ್ದರೆ ಅಥವಾ ಅವ್ರ ಪ್ರಾಪರ್ಟಿ ಡ್ಯಾಮೇಜ್ ಆಗಿದ್ದರೆ ಅಥವಾ ಅವ್ರ ಮನೆ ಕಟ್ಟೋದಕ್ಕೆ ಅಡ್ಡ ಇದ್ದರೆ ಅವರು ಅರ್ಜಿಗಳನ್ನು ಸಲ್ಲಿಸ್ಬೋದು.
ಕಾರಣವನ್ನ ಕೊಡ್ಬೇಕಾಗತ್ತೆ. ಹ್ಮ್.
ಅದನ್ನು ಪರಿಶೀಲನೆ ಮಾಡಿಬಿಟ್ಟು ನಮ್ಮವರು ನಾವು ಅದನ್ನು ಸಾರ್ವಜನಿಕರ ಒಂದು ಗಮನಕ್ಕೆ ನಾವು ಪಬ್ಲಿಕ್ ನೋಟಿಸ್ ಮುಖಾಂತರ ನಾವು ಮಾಧ್ಯಮಗಳಲ್ಲಿ ಪ್ರಚಾರ ಮಾಡ್ತೀವಿ. ಆ ಯೋಜನೆ ಬಗ್ಗೆ ಮತ್ತು ಆ ಮರಗಳನ್ನು ಉಳಿಸೋದ್ರ ಬಗ್ಗೆ ಸಾರ್ವಜನಿಕರು ನಮಗೆ ದೂರನ್ನು ಸಲ್ಲಿಸ್ತಾರೆ, ಅವರು ಅಬ್ಜೆಕ್ಷನ್ಸ್ನ ಫೈಲ್ ಮಾಡ್ತಾರೆ. ಅದನ್ನು ಯಾರು ಯೂಸರ್ ಏಜೆನ್ಸಿ ನಮಗೆ ಆ ಮರ ಕಡಲಿಕ್ಕೆ ಅರ್ಜಿ ಕೊಟ್ಟಿರ್ತಾರೆ ಅವ್ರಿಗೆ ನಾವು ಅದನ್ನು ಸಲ್ಲಿಸಿ ಅವುಗಳಿಗೆ ಉತ್ತರನ ಕೊಡಲಿಕ್ಕೆ ಹೇಳ್ತೀವಿ.
ಹ್ಮ್.
ಯಾರ್ದು ನಮಗೆ ಎಕ್ಸ್ಪರ್ಟ್ಸು ಆಲ್ಟರ್ನೇಟ್ ಏನಾದರೂ ಆ ಯೋಜನೆಗಳಿಗೆ ಆಲ್ಟರ್ನೇಟ್ ಏನಾದರೂ ಕೊಡ್ತೆ ಅದನ್ನು ಅವರು ಯೂಸರ್ ಏಜೆನ್ಸಿ ಅವರು ಅಡಾಪ್ಟ್ ಮಾಡ್ಕೋಬೇಕಾಗತ್ತೆ ಒಂದು.
ಹ್ಮ್.
ನಂತರ ಈ ಒಂದು ಅವರ ಅರ್ಜಿನ ನಾವು ಟ್ರೀ ಎಕ್ಸ್ಪರ್ಟ್ ಕಮಿಟಿ ಅಂತ ಇದೆ, ಆ ಟ್ರೀ ಅಲ್ಲಿ ನಮ್ಮ ಹೈಕೋರ್ಟಿಂದ ಅಪಾಯಿಂಟ್ ಆದಂಥ ಕಮಿಟಿ, ನಿವೃತ್ತ ಪಿ ಸಿ ಸಿ ಎಫ್ ಅವರಿದ್ದಾರೆ ಹಾಗೂ ನಮ್ಮ ಪ್ರೊಫೆಸರ್ಸ್ ಇದ್ದಾರೆ ಮತ್ತು ಸೈಂಟಿಸ್ಟ್ ಇದ್ದಾರೆ ಆ ಕಮಿಟಿನಲ್ಲಿ.
ಹ್ಮ್. ಹ್ಮ್. ಹ್ಮ್.
ಅವರು ಅದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಸಾಧ್ಯವಾದಷ್ಟು ಮರಗಳನ್ನು ಉಳಿಸಿ ಅನಿವಾರ್ಯವಾದಂಥ ಮರಗಳನ್ನು ಮಾತ್ರ ತೆಗೆಸುವಂಥ ಒಂದು ಪರ್ಮಿಷನ್ನ ನಮಗೆ ಕೊಡಲಿಕ್ಕೆ ಹೇಳ್ತಾರೆ.
ಹ್ಮ್.
ಆಮೇಲೆ ಯಾವುದೇ ಒಂದು ಮರ ತೆಗೆದ್ರೆ ಅದಕ್ಕೆ ಅವರು ಕಾಂಪನ್ಸೇಟಿವ್ ಅಫಾರೆಸ್ಟೇಷನ್ ಅಂತ ಹೇಳ್ಬಿಟ್ಟು ಹತ್ತು ಮರಗಳನ್ನು ನೆಡಬೇಕಾಗತ್ತೆ.
ಹ್ಮ್.
ಈಗ ನಮ್ಮ B M R C L ಮತ್ತು ನಮ್ಮ ಆರ್ಮಿನಲ್ಲಿ ಕೆಲವೊಂದು ಯೋಜನೆಗಳು ಮತ್ತು ರೈಲ್ವೆ ಅಂತ ಸಂಸ್ಥೆಗಳೆಲ್ಲ ಹಲವು ಬಹಳ ಸಕ್ಸಸ್ಫುಲ್ಲಾಗಿ ಕಾಂಪನ್ಸೇಟಿವ್ ಅಫಾರೆಸ್ಟೇಷನ್ನ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ.
ಹ್ಮ್. ಮಾಡ್ತಾ ಇದ್ದಾರೆ ಅವರು. ಹ್ಮ್.
ಈಗ ನಮಗೆ ಮುಂದಿನ ದಿನಗಳು ಕಾಳುತ್ತೆ. ಈಗ ಅದು ಸಸಿ ಸ್ಟೇಜಲ್ಲಿದೆ, ಬಟ್ ಪ್ರತಿಯೊಬ್ಬರು ಅವ್ರು ಏನು ಮಾಡ್ತಾರೆ, ಐದು ವರ್ಷ ನಿರ್ವಹಣೆ ಮಾಡ್ತಾರೆ.
ಹ್ಮ್. ಓಕೆ. ಹ್ಮ್.
ಒಂದು ಸಸಿನೂ ಕೂಡ ಅದು ಹೋಗದೆ ಇರಂಗೆ ನೋಡಿಕೊಂಡು ಬಹಳ ಒಂದು ಕಾಳಜಿಯಿಂದ ಕಾಂಪನ್ಸೇಟಿವ್ ಅಫಾರೆಸ್ಟೇಷನ್ ನಿರ್ವಹಣೆ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್. ಬಹಳಷ್ಟು ಯೋಜನೆಗಳನ್ನ ಹಾಕೊಂಡಿದ್ದೀರಿ. ಬಹಳಷ್ಟು ಆ, ಬೃಹತ್ ಬೆಂಗಳೂರು ಏನಿದೆ ಅದನ್ನ ಫುಲ್ಲು ಗಾರ್ಡನ್ ಸಿಟಿ, ಮತ್ತೆ ಗಾರ್ಡನ್ ಸಿಟಿ ಆಗಬೇಕು, ಅದು ಇನ್ನಷ್ಟು ಹಸಿರೀಕರಣ ಆಗಿರಬೇಕು ಅನ್ನೋದು ಎಲ್ಲರ ಆಸೆ ಕೂಡ. ನೀವು ಈ ಕಾರ್ಯಕ್ರಮಕ್ಕೆ ಬಂದು ಬಹಳಷ್ಟು ವಿಷಯಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.
Thank you, ನಮಸ್ತೆ.